ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಹಾಗೂ SSLC ಎಲ್ಲ ವಿದ್ಯಾರ್ಥಿಗಳಿಗೆ ಅಂತಿಮ ಟೈಮ್ ಟೇಬಲ್ ಆಲ್ರೆಡಿ ಪ್ರಕಟಣೆ ಮಾಡಿದ್ದಾರೆ. ಯಾವಾಗ? ಜನವರಿ 10ಕ್ಕೆ ಅವರು ಪ್ರಕಟಣೆ ಮಾಡಿದ್ದಾರೆ. ಇದೇ ಒಂದು ಅಂತಿಮ ವೇಳಾಪಟ್ಟಿ ಆಗಿರುತ್ತೆ, ಯಾವುದೇ ರೀತಿ ನಿಮಗೆ ಬದಲಾವಣೆ ಆಗಿರುವುದಿಲ್ಲ. SSLC ಹಾಗೂ ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ನಾನು ಟೈಮ್ ಟೇಬಲ್ ಎಕ್ಸ್ಪ್ಲೇಷನ್ ಮಾಡ್ತಾ ಇದ್ದೇನೆ ಮತ್ತೊಮ್ಮೆ. ಸೊ ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೇ ಬರುತ್ತೆ. ನೋಡಿ, ಇದೇ ಅಂತಿಮ ವೇಳಾಪಟ್ಟಿ ಆಗಿರುತ್ತೆ. 2024-25ನೇ ಸಾಲಿನ SSLC ಹಾಗೂ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣದಲ್ಲಿ ದಿನಾಂಕ ಇಲ್ಲಿ ಹೇಳಿದ್ದಾರೆ ನೋಡಿ, 10-1-2025ರಂದು, ಅಂದರೆ ಜನವರಿ 10ಕ್ಕೆ ಅವರು ಪ್ರಕಟಣೆ ಮಾಡಿದ್ದಾರೆ. ಇದೇ ಒಂದು ಫೈನಲ್ ಟೈಮ್ ಟೇಬಲ್ ಆಗಿರುತ್ತೆ. ರಾಜ್ಯದಲ್ಲಿ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ಕಾಲೇಜುಗಳ ಆಯ್ತಾ ಪ್ರಕಟಣಾ ಫಲಕದಲ್ಲಿ ವೇಳಾಪಟ್ಟಿಯನ್ನು ಪ್ರಕಟಿಸಿ ಆಯ್ತಾ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲು ತಿಳಿಸಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ಫೈನಲ್ ಟೈಮ್ ಟೇಬಲ್ ಆಗಿರುತ್ತೆ. ಸೊ ಇಲ್ಲಿ ಮೊದಲಿಗೆ ಸೆಕೆಂಡ್ PUC ವಿದ್ಯಾರ್ಥಿಗಳ ಟೈಮ್ ಟೇಬಲ್ ನೋಡೋಣ, ಯಾವ ದಿನಾಂಕದಲ್ಲಿ ಯಾವ ಪರೀಕ್ಷೆ ಇದೆ ಅಂತ. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಗಮನ ಇಟ್ಟು ಕೇಳಿ. ಇಲ್ಲಿ ಇಂಗ್ಲೀಷ್ ವರ್ಷನೇ ನಾನು ನಿಮಗೆ ಎಕ್ಸ್ಪ್ಲೇಷನ್ ಮಾಡ್ತೀನಿ ಆಯಿತಾ. ಸೊ ಇಲ್ಲಿ ನೋಡಿ, ದ್ವಿತೀಯ PUCಯ ಫೈನಲ್ ಟೈಮ್ ಟೇಬಲ್ ಆಗಿರುತ್ತೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಇಲ್ಲಿ ಸಬ್ಜೆಕ್ಟ್ ನೇಮ್ ಕೊಟ್ಟಿದ್ದಾರೆ, ಇಲ್ಲಿ ಸಬ್ಜೆಕ್ಟ್ ಕೋಡ್ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ ಆಯಿತಾ. ಇಲ್ಲಿ ಎಷ್ಟು ನಿಮಗೆ ಅವಧಿ ಇರುತ್ತೆ ಎಕ್ಸಾಮ್ ಬರೆಯಲು ಅಂದರೆ, ಇವಾಗ 2 ಗಂಟೆ 45 ನಿಮಿಷ ನಿಮಗೆ ಎಕ್ಸಾಮ್ ಬರೆಯಲು ಅವಕಾಶ ಇರುತ್ತೆ ಆಯಿತಾ. 15 ನಿಮಿಷ ನಿಮಗೆ ಓದಲು ಟೈಮ್ ಇರುತ್ತೆ. ಟೋಟಲ್ ಆಗಿ 3 ಗಂಟೆ ಒಳಗೆ ನೀವು ಎಕ್ಸಾಮ್ ಮುಗಿಸಬೇಕು. ಇನ್ನೊಂದೇನು, ಮೊದಲೆಲ್ಲ 3 ಗಂಟೆ 15 ನಿಮಿಷ ನಿಮಗೆ ಕಾಲಾವಕಾಶ ಇರ್ತಿತ್ತು. ಇವಾಗ 15 ನಿಮಿಷ ನಿಮಗೆ ಕಡಿತ ಮಾಡಲಾಗಿದೆ ಆಯಿತಾ. ಇವಾಗ 3 ಗಂಟೆವರೆಗೆ ಕಾಲಾವಕಾಶ ಇರುತ್ತೆ ಎಕ್ಸಾಮ್ ಬರೆಯಲು. ಈ 3 ಗಂಟೆ ಒಳಗಡೆ ನಿಮಗೆ 15 ನಿಮಿಷ ನಿಮಗೆ ಓದಲು ಟೈಮ್ ಕೊಡ್ತಾರೆ ಆಯಿತಾ. ಅಂದರೆ ಒಟ್ಟಾರೆ ನೀವು 2 ಗಂಟೆ 45 ನಿಮಿಷದಲ್ಲಿ ಪೇಪರ್ ಬರೀಬೇಕು ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ ಅಂತ ಅನ್ಕೊಂಡ್ರಿ. ಇಲ್ಲಿ ನೋಡಿ, ಇಲ್ಲಿ 1-3-2025ಕ್ಕೆ ಕನ್ನಡ ಸಬ್ಜೆಕ್ಟ್ ಮತ್ತು ಅರಬಿಕ್ ಸಬ್ಜೆಕ್ಟ್ ಅಂತ ಇದೆ ಆಯಿತಾ. ಯಾವಾಗ? ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಪರೀಕ್ಷೆ ನಡೆಸಲಾಗುವುದು ಆಯಿತಾ. ಅದೇ ರೀತಿ 2-3-2025ಕ್ಕೆ ನೋಡಿ ಹಾಲಿಡೇ ಇದೆ ಯಾವಾಗ, ಯಾಕೆಂದರೆ ಸಂಡೇ ಇದೆ ಆಯಿತಾ. ಇಲ್ಲಿ ನೋಡಿ, 3-3-2025ಕ್ಕೆ ಮ್ಯಾಥ್ಸ್ ಸಬ್ಜೆಕ್ಟ್ ಇದೆ ಆಯಿತಾ. ಮ್ಯಾಥ್ಸ್ ಸಬ್ಜೆಕ್ಟ್ ಇದೆ, ಎಜುಕೇಷನ್ ಸಬ್ಜೆಕ್ಟ್ ಇದೆ, ಲಾಜಿಕ್ ಇದೆ, ಬಿಸಿನೆಸ್ ಸ್ಟಡೀಸ್ ಇದೆ ಆಯಿತಾ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಪೇಪರ್ ಇರುತ್ತೆ ಆಯಿತಾ. ಅದೇ ರೀತಿ 4-3-2025ಕ್ಕೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು ಆಯಿತಾ, ಸಂಸ್ಕೃತ್, ಫ್ರೆಂಚ್ ಅಂದರೆ ಲ್ಯಾಂಗ್ವೇಜ್ ವಿಷಯಗಳಾಗಿರುತ್ತೆ ಅದು. ಅದೇ ರೀತಿ ನೋಡಿ, 5-3-2025ಕ್ಕೆ ಪೊಲಿಟಿಕಲ್ ಸೈನ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಇದೆ ಆಯಿತಾ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ. 6-3-2025ಕ್ಕೆ ನೋ ಎಕ್ಸಾಮ್ ಇದೆ ಅವಾಗ. 7-3-2025ಕ್ಕೆ ಹಿಸ್ಟ್ರಿ ಮತ್ತು ಫಿಸಿಕ್ಸ್ ಇದೆ ಆಯಿತಾ, ಮಧ್ಯಾಹ್ನ 1 ಗಂಟೆವರೆಗೆ, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ. 8-3-2025ಕ್ಕೆ ನೋ ಎಕ್ಸಾಮ್. 9-3-2025ಕ್ಕೆ ಅವಾಗ ಸಂಡೇ ಹಾಲಿಡೇ ಇರುತ್ತೆ. 10-3-2025ಕ್ಕೆ ಆಪ್ಷನಲ್ ಕನ್ನಡ ಇದೆ, ಅಕೌಂಟೆನ್ಸಿ ಇದೆ, ಜಿಯೋಲಜಿ ಇದೆ, ಹೋಮ್ ಸೈನ್ಸ್ ಇದೆ ಆಯಿತಾ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ. 11-3-2025ಕ್ಕೆ ನೋ ಎಕ್ಸಾಮ್ ಅವಾಗ ಆಯಿತಾ. ಅದೇ ರೀತಿ 12/3/2025ಕ್ಕೆ, ಆಯಿತಾ, ಸೈಕಾಲಜಿ ಆಗಿರಬಹುದು, ಕೆಮಿಸ್ಟ್ರಿ ಆಗಿರಬಹುದು, ಬೇಸಿಕ್ ಮ್ಯಾಥ್ಸ್ ಆಗಿರಬಹುದು, ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಎಕ್ಸಾಮ್ ನಡೆಸಲಾಗೋದು 12/3/2025ಕ್ಕೆ. ಇವಾಗ 13/3/2025ಕ್ಕೆ ಎಕನಾಮಿಕ್ಸ್ ಇದೆ, ಅರ್ಥಶಾಸ್ತ್ರ. 14/3/2025ಕ್ಕೆ ನೋ ಎಕ್ಸಾಮ್ ಅವಾಗ. 15/3/2025ಕ್ಕೆ ಇಂಗ್ಲೀಷ್ ವಿಷಯ ಇದೆ, ಆಯಿತಾ. 16/3/2025ಕ್ಕೆ ಸಂಡೇ ಹಾಲಿಡೇ ಇದೆ. 16/3/2020ಕ್ಕೆ ನೋ ಎಕ್ಸಾಮ್, ಯಾಕಂದರೆ ಹಾಲಿಡೇ ಇದೆ ಇವಾಗ. 17/3/2025ಕ್ಕೆ ಜಿಯೋಗ್ರಫಿ, ಆಯಿತಾ, ಜಿಯೋಗ್ರಫಿ ಇದೆ. ಅದೇ ರೀತಿ 18/3/2025ಕ್ಕೆ biology, sociology, electronics, computer science ಇದೆ, ಆಯಿತಾ. ಸೊ 19/3/2025ಕ್ಕೆ Hindustani music, information technology, retail, automobile, health care, beauty and wellness subject ಇದೆ, ಆಯಿತಾ. ಅದೇ ರೀತಿ 20/3/2025ಕ್ಕೆ ಕೊನೆಯ ಎಕ್ಸಾಮ್ ಬಂದುಬಿಟ್ಟು ಹಿಂದಿ ವಿಷಯ ಇದೆ, ಆಯಿತಾ. ಈ ಒಂದು ಟೈಮ್ ಟೇಬಲ್ ದ್ವಿತೀಯ PUCಯ ವಾರ್ಷಿಕ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿಯಾಗಿತ್ತು. ಇವಾಗ SSLC ಎಲ್ಲ ವಿದ್ಯಾರ್ಥಿಗಳ ಅಂತಿಮ ವೇಳಾಪಟ್ಟಿ ನೋಡ. ಇದು SSLC ವಿದ್ಯಾರ್ಥಿಗಳ ಅಂತಿಮ ವೇಳಾಪಟ್ಟಿ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಿ, ಯಾವ ದಿನಾಂಕದಲ್ಲಿ ಯಾವ ಪರೀಕ್ಷೆ ಇದೆ ಅಂತ ನೋಡ್ಕೊಳ್ಳಿ. 2025 SSLC ವಾರ್ಷಿಕ ಪರೀಕ್ಷೆ ಒಂದರ ಅಂತಿಮ ವೇಳಾಪಟ್ಟಿ ಆಗಿರುತ್ತೆ, ಆಯಿತಾ. ಇಲ್ಲಿ ನೋಡಿ, 21 ಅಂದರೆ ಸೆಕೆಂಡ್ PUC ವಿದ್ಯಾರ್ಥಿಗಳ ಫೈನಲ್ ಎಕ್ಸಾಮ್ ಆದ ನಂತರ 21ಕ್ಕೆ SSLC ವಿದ್ಯಾರ್ಥಿಗಳ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ, ಬೋರ್ಡ್ ಎಕ್ಸಾಮ್. 21/3/2025ಕ್ಕೆ ಪ್ರಥಮ ಭಾಷೆ, ಯಾರ್ದು ಪ್ರಥಮ ಭಾಷೆ ಇದೆ, ಕನ್ನಡ ಆಗಿರ್ಬೋದು, ಆಯಿತಾ, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಆಯಿತಾ, ಮರಾಠಿ, ತೆಲುಗು, ಹಿಂದಿ, ಆಯಿತಾ. ಅದೇ ರೀತಿ 24/3/2025ಕ್ಕೆ ಇಲ್ಲಿ ಸ್ಕೋರ್ ಸಬ್ಜೆಕ್ಟ್ ಅಂದರೆ ಗಣಿತ, ಸಮಾಜಶಾಸ್ತ್ರ ಇರುತ್ತೆ. ನೋಡಿ, ಇಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 1:15 ಗಂಟೆವರೆಗೆ ಕಾಲಾವಕಾಶ ಇರುತ್ತೆ ಇವರಿಗೆ, ಆಯಿತಾ. ನೋಡಿ, 3 ಗಂಟೆ 15 ನಿಮಿಷ ಕಾಲಾವಕಾಶ ಇರುತ್ತೆ SSLC ಎಲ್ಲ ವಿದ್ಯಾರ್ಥಿಗಳಿಗೆ, ಆಯಿತಾ. 3 ಗಂಟೆ 15 ನಿಮಿಷ ಕಾಲಾವಕಾಶ ಇರುತ್ತೆ ಎಕ್ಸಾಮ್ ಬರಲು. 80 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ SSLC ಹಾಗೂ ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ, ಆಯಿತಾ. ಅದೇ ರೀತಿ 26/3/2025ಕ್ಕೆ ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡ ಸಬ್ಜೆಕ್ಟ್ ಇರುತ್ತೆ. ನೋಡಿ, ದ್ವಿತೀಯ ಭಾಷೆ ಆಗಿರುವ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮತ್ತು ಕನ್ನಡ. ಅದೇ ರೀತಿ 29/3/2025ಕ್ಕೆ ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ ಅಂತ ಇದೆ, ಆಯಿತಾ. 29/3/2020ಕ್ಕೆ ಸಮಾಜ ವಿಜ್ಞಾನ. ಅದೇ ರೀತಿ ಇಲ್ಲಿ 1/4/2025ಕ್ಕೆ ಇಲ್ಲಿ GTS ವಿಷಯಗಳು ಅಂತ ಕೊಟ್ಟಿದ್ದಾರೆ, ಆಯಿತಾ. ಇಲ್ಲಿ ಅರ್ಥಶಾಸ್ತ್ರ ಕೂಡ ವಿಷಯ ಇದೆ. ಇಲ್ಲಿ 1/4/2020ಕ್ಕೆ ಅರ್ಥಶಾಸ್ತ್ರ ಇದೆ. Elements of electronic engineering, elements of mechanical, elements of electronics engineering, programming in C ಅಂತ, ಅರ್ಥಶಾಸ್ತ್ರ ಅಂತ ಈ ಒಂದು ವಿಷಯಗಳಿದ್ದಾವೆ, ಆಯಿತಾ. 1/4/2025ಕ್ಕೆ. ಇಲ್ಲಿ ಅದೇ ರೀತಿ 2/4/2025ಕ್ಕೆ ಕೋರ್ ಸಬ್ಜೆಕ್ಟ್ ವಿಜ್ಞಾನ ಇದೆ, ಆಯಿತಾ, ಮತ್ತು ರಾಜ್ಯಶಾಸ್ತ್ರ ಇದೆ. ಅದೇ ರೀತಿ ಹಿಂದೂಸ್ತಾನಿ ಸಂಗೀತ ಅಂತಿದೆ, ಕರ್ನಾಟಕ ಸಂಗೀತ ಅಂತ ಇದೆ. ಯಾವಾಗ? 2/4/2025ಕ್ಕೆ. ಯಾರ್ದು ವಿಷಯ ಇದೆ ಅವರಿಗೆ ಆಗಿರುತ್ತೆ ಇದು, ಆಯಿತಾ. ತೃತೀಯ ಭಾಷೆ ಯಾರಿರುತ್ತೆ ನೋಡಿ, ಅವರಿಗೆ 4/4/2025ಕ್ಕೆ ಹಿಂದಿ, ಕನ್ನಡ, ಇಂಗ್ಲೀಷ್ ತೃತೀಯ ಭಾಷೆ ಇರುತ್ತೆ ಅಂತ ವಿದ್ಯಾರ್ಥಿಗಳಿಗೆ, ಆಯಿತಾ? ಅದೇ ರೀತಿ ಇಲ್ಲಿ, ಆಯಿತಾ, NSQF ವಿಷಯಗಳು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮಾಹಿತಿ ತಂತ್ರಜ್ಞಾನ, ರಿಟೇಲ್, ಆಯಿತಾ, automobile, beauty and wellness, electronics hardware ಅಂತ ಇಲ್ಲಿ ವಿಷಯಗಳು ಇರುತ್ತೆ, ಆಯಿತಾ? ಸೊ ಇಲ್ಲಿ ನಿಮಗೆ ಒಂದು ಸೂಚನೆಗಳು ಕೊಟ್ಟಿದ್ದಾರೆ. ಏನಂತ? 5/4/2020ಕ್ಕೆ ಶನಿವಾರರಂದು, ಆಯಿತಾ, GTS, ಆಯಿತಾ, ವಿಷಯಗಳು ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಹಾಗೂ ಮೌಖಿಕ ಪರೀಕ್ಷೆಗಳನ್ನು ಆಯಾ ಶಾಲೆಗಳಲ್ಲಿ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. SSLC ಹಾಗೂ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಈ ಒಂದು ಟೈಮ್ ಟೇಬಲ್ ಆಗಿತ್ತು. Thank you so much.